ಏನಮ್ಮ ಹೊತ್ತು ಮುಂಚೆ ಸಂಕ್ರಾಂತಿ ಹಬ್ಬ ಮಾಡಿರೇನು ಆತೆ ನಾಳೆನೆ? ಯಾತೆತ್ ಮಾಡಿದ್ರಿ ಏನು ಕತೆ? ಏನು ಅವರೆಕಾಯಿ ಬೇಯಿಸಿದ್ರೆ, ಏನು ಕಡಲೆಕಾಯಿ ಬೇಯಿಸಿದ್ರೆ, ಗೆಣಸು ಬೇಯಿಸಿದ್ರೆ, ಕಬ್ಬು ಎಲ್ಲ ತಂದು ಎಳ್ಳು ಬೆಲ್ಲ ಎಲ್ಲ ಮಾಡಿ ಅಲ್ಲೇ ನಿಂತ್ಕೊಂಡಿರಂಗ ಇದೆಯಾ? ಅಲ್ಲ ಕಣ್ ಗಿರ್ಜಮ್ಮ, ನಾವೇನು ಮಾಡ್ತಿದ್ವಿ ನಮ್ಮ ಕಡೆಗೆಲ್ಲನ ಇದನ್ನು ಎಲ್ಲನ ತಮಿಳ್ನಾಡು ಕಡೆಗೆ ಚೆನ್ನಾಗಿ ಮಾಡ್ತಾರೆ. ನಾವೆಲ್ಲಿ ನಮ್ಮ ಹಳ್ಳಿಗೆಲ್ಲ ಎಲ್ಲಿ ಮಾಡ್ತಿದ್ವಿ? ನಾವೆಂದು ಮಾಡಲ್ಲಮ್ಮ ಈ ಸಂಕ್ರಾಂತಿ ಹಬ್ಬನ. ಇವಾಗ ಇವಾಗ ಎಲ್ಲ ಪೇಟೆಗೆಲ್ಲ ನೋಡ್ಕೊಂಡು ಅಲ್ಲಿ ಇಲ್ಲಿ ಬೆಂಗಳೂರಿಗೆ ಬದುಕಿಗೆ ಹೋಗಿರ್ತಾರಲ್ಲ, ಅಲ್ಲಿ ಮಾಡಿ ರೂಢಿಯಾಗಿರುತ್ತಲ್ಲ, ಈಗ ಎಲ್ಲ ಮಾಡ್ತಾರೆ ಹಳ್ಳಿಗೆಲ್ಲ. ಮೊದಲೆಲ್ಲ ನಾವು ಯಾತು ಮಾಡ್ತಿರ್ಲಿಲ್ಲಮ್ಮ, ಯಾವ ಸಂಕ್ರಾಂತಿ ಹಬ್ಬನೂ ಮಾಡ್ತಿರ್ಲಿಲ್ಲ, ಯಾತು ಮಾಡ್ತಿರ್ಲಿಲ್ಲ. ನೀನು ಯಾವಾಗಿನ ಕಾಲದ್ದೇ ಹೇಳ್ಬೇಡ, ಇವಾಗ ಎಲ್ಲ ಮಾಡ್ತಾರೆ ಎಲ್ಲ ಕಡೆಗೂ ಎಲ್ಲ ಹಬ್ಬನೂ ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ, ದೀಪಾವಳಿ ಮಾಡ್ತಾರೆ, ಇದು ಇದೇನು ಸಂಕ್ರಾಂತಿ ಹಬ್ಬ ಮಾಡ್ತಾರೆ, ಗಣೇಶ ಗೌರಿ ಮಾಡ್ತಾರೆ, ಎಲ್ಲ ಹಬ್ಬಗಳನ್ನು ಮಾಡ್ತಾರೆ ಇವಾಗ ಅಲ್ಲೇ. ಇನ್ನೇನು ಮಾಡ್ತೀವಿ, ನೀನು ದೇವ್ರಿಗೆ ಮಾಡ್ತೀಯ, ನೀನು ತಿಂಬೋದು ತಾನೆ. ಮೊದಲೆಲ್ಲನ ನಾವು ಬರೇ ಈಗ ದೀಪಾವಳಿ ಹಬ್ಬ, ದಸರಾ ಹಬ್ಬ, ಯುಗಾದಿ ಹಬ್ಬ ಇಷ್ಟೇ ಅಮ್ಮ ನಾವು ಮಾಡ್ತಿದ್ದೆ, ಆತದ್ದು ಮಾಡ್ತಿರ್ಲಿಲ್ಲ. ಈಗ ಗಣೇಶನೂ ಎಲ್ಲನೂ ಅಂತ ಕಾಕರು ಹೋಗಿ ನಾವು ಕಾಯಿ ಹೊಡೆಸ್ಕೊಂಡು ಬರ್ತಿದ್ವಿ. ಅಲ್ಲಿ ಆ ಥರನ ವೀಡಿಯೋ ಪಾಡಿ ಹಾಕೋದು, ಹಾಡು ಡ್ಯಾನ್ಸು ಎಲ್ಲ ಮಾಡೋರು, ಹೋಗಿ ನೋಡ್ಕೊಂಡ್ ಬರ್ತಿದ್ವಿ. ಯಾರ ಮನೆಗೂ ಸಪ್ರೇಟಾಗಿ ಹಬ್ಬ ಅಂತ ಮಾಡ್ತಿರ್ಲಿಲ್ಲಮ್ಮ. ಇವಾಗೇನು ಬದುಕಿಲ್ಲ ನೋಡಿ ಮಾಡ್ತಾರೆ. ಮೊದ್ಲಂದ್ರೆ ನಾವು ಕಂಡ ಮನೆ ಊರು ತುಳ್ಸೋದು ಅದು ಇದು ಬದುಕು ಮಸ್ತಾಗಿರೋದು. ಎಲ್ಲೋ ವಾರ ಮಾಡ್ಕೊಂಡು ಹಬ್ಬಗಳು ಮಾಡ್ಕೊಂಡು ಕುಕ್ಕಮ್ಮನಮ್ಮ. ಇವಾಗ್ನಾರಂದ್ರೆ ಯಾವ ಬದುಕು ಮಾಡಂಗಿಲ್ಲ, ಭಾಳ ಮಾಡಂಗಿಲ್ಲ, ಮನೆಗಿರ್ತಾರೆ ಮಾಡ್ತಾರೆ. ಬೇಕಾದಂಗೆ ನಿಮ್ಮಲ್ದಾಗೇನೆ ಅವರೆಕಾಯಿ ಬಿಟ್ಟೈತಮ್ಮ, ಏನು ದುಡ್ಡು ಕೊಡ್ತೈತಿ? ಹೆಂಗೆ ಒಂದು ದಿವ್ಸ ಕಡಲೆಕಾಯಿ ಆಗಿದ್ವು, ಅವನೊಂದು ದಿವಸ ಕೇರಿ ನೆನಕಿ ಒಣಗಿರವೇನೆ ಬೇಯಿಸಿ, ಒಂದಿವ್ಸ ಅವರೆಕಾಯಿ ಒಳ್ಳೊಳ್ಳೆವ ಬೇಯಿಸಿ, ಕಡಲೆಕಾಯಿ ಬೇಯಿಸಿ, ಒಂದಿಟ್ಟು ಗೆಣಸು ಇನ್ನೇನು ಎಲ್ಲನೂ ಒಳ್ಳೊಳ್ಳೆದೇ ಜನಗಳಿಗೆ ಒಳ್ಳೇದಾಗಲಿ ಅಂತಂದೇಳಿ ಅವು ಶಕ್ತಿ ಬರೋಕೇನೆ ಕೊಬ್ಬು ತಂದು ಒಂದಿಟ್ಟು ಎಳ್ಳು ಬೆಲ್ಲ ಹಂಚಿ ಇನ್ನೇನು ಎಲ್ಲ ಏನು ದೇವ್ರಿಗೆ ಎಡೆಗೆ ಏನು ದೇವ್ರು ತಿಂತೈತಿ ಓಟು ನೀನೇ ತಾನೇ ತಿಂಬೋದು, ಮಾಡ್ಬೇಕಮ್ಮ. ಏನು ದೇವ್ರು ಒಳ್ಳೇದಾಗಲಿ ಅಂತಂದೇಳಿ ಇವಾಗ ಎಲ್ಲರೂ ಮಾಡ್ತಾರೆ ಹಬ್ಬನ. ನೀನು ನೋಡಿ ಹಿಂಗಂತೀಯ, ನೀನು ಹಂಗಾರೆ ಮಾಡಿಲ್ಲೇನು? ಈ ಪಾಟಿ ಅವರೆಕಾಯಿ ಬೆಳೆದಿದ್ದಿ, ಏನು ಮಾಡೋಕ್ಕೇನಾಗೈತೆ ನಿನಗೆ? ಹಂಗಾರೆ ಗಿರಿಜಮ್ಮ ನೀನು ಹಂಗಾದ್ರೆ ಈಗ ಹಂಗಾರೆ ನೀನು ಅವರೆಕಾಯಿನೂ ಬೇಯಿಸಿ, ಗೆಣಸು ಬೇಯಿಸಿ, ಕಡಲೆಕಾಯಿ ಬೇಯಿಸಿ, ಹಂಗಾರೆ ಕಬ್ಬು ಎಳ್ಳು ಬೆಲ್ಲ ಎಲ್ಲ ತಂದಿದ್ದೀ ಹಂಗಾದ್ರೆ ಮಾಡ್ದೆ ನಾಳೆ ಅಲ್ಲೇ ವಾರ ಮಾಡಿ ಎಲ್ಲ ಮಾಡಿರಂಗಾಗಿ ನನ್ನ ಆತಿಲ್ಲ ಹಂಗಾದ್ರೆ. ಏನು ಮಾಡಿದಿ ಅಂದರೆ నేను ಬಿಡು, ನಮ್ಮ ಮನೆಗೂ ಹಸೆ ತಂದಿಟ್ಟು ಅವರೆಕಾಯಿ ಕಡಲೆಕಾಯಿ ಎಲ್ಲ ಇದ್ದಾವೆ, ಬೇಯಿಸ್ತೀನಿ, ಬೇಯಿಸಿ ಮಾಡ್ತೀನಿ ತಗೋ ನಮ್ಮ ಮನೆಗೂ. ನಾನು ನಾನು ಯಾರು ಮಾಡ್ತಿರ್ಲಿಲ್ಲಲ್ಲ, ಮತ್ತೆ ನಾನು ಮಾಡ್ತಿರ್ಲಿಲ್ಲ. ಹಂಗಾದ್ರೆ ಹಂಗೇನು ನೀನು ಮಾಡ್ತೀಯೇನು? ನಾನು ಒಬ್ಬಳೇ ಅಲ್ಲಮ್ಮ, ನಮ್ಮ ಕೇರಿಗೆ ಎಲ್ಲರೂ ಮಾಡ್ತಾರೆ. ನಾಗಮ್ಮ, ರಾಜಮ್ಮ, ರತ್ನಮ್ಮರು, ಆ ಗೌಡ್ರ ಮನೆಗೂ ಎಲ್ಲರೂ ಎದೇಸ್ಕೆಲೆ ಕದ್ರ ಹಾಕಿ ರಂಗೋಲಿ ಒಯ್ದು ನೋಡ್ಬೇಕು ಹಂಗೇನೆ ಹೆಂಗೆ ಮಾಡಿದ್ದಾರೆ. ಹಂಗೇನೆ ತಿರ್ಗಾ ಕೆಲ್ಸಕ್ಕೆ ಹೋಗ್ತಾರೆ ಅವರು ಗಾರ್ಮೆನ್ಸಿಗೆ ಪಾರ್ಮೆನ್ಸಿಗೆ ಇಲ್ಲೇನೆ. ಹಂಗಂದ್ರೂ ಹೆಂಗೆ ಮಾಡ್ಯಾರ ಎಲ್ಲ ವಾರ ಪಾರ ಮಾಡ್ಕೊಂಡು ಕರ್ವ ಮಾಡ್ತಾರಮ್ಮ. ನೀನೇನೆ ಹಂಗೇನೆ ನಾವು ಅವಾಗ ಮಾಡ್ತಿದ್ದಿಲ್ಲ, ಅವಾಗೆಲ್ಲ ನಾವು ಬರೀ ದಸರಾ ಮಾಡ್ತಿದ್ವಿ, ದೀಪಾವಳಿ ಹಬ್ಬ ಮಾಡ್ತಿದ್ವಿ, ಯುಗಾದಿ ಹಬ್ಬ ಮೂರೇ ಮಾಡ್ತಿದ್ವಿ ಅಂತಂದೇಳಿ ಅಂತೀಯ. ಏನು ವಾರ ಮಾಡಿ ಅಂದಿಟ್ಟು ದೀಪ ಹಚ್ಚಿ ಏಳು ಬೆಲ್ಲ ಅದು ಮಾಡಿದ್ರೆ ಏನು ಒಳ್ಳೇದು, ಒಳ್ಳೇದಾಗಲಿ ಅಂತಲೇ ಮತ್ತೆ ಮಾಡೋದು, ಮಾಡು ನೀನು.
ಆಗ ಗಿರಿಜಮ್ಮ ಏನು ಹೊತ್ತು ಮುಂಚೆ ಬಂದ್ಬಿಟ್ಟೈತೆ ಇವತ್ತು. ಯಾತ ಮಾತಾಡ್ತೈತೆ, ಕಳ್ಳಕ ಬೇಸಿದ್ದೆ, ಅವರೆಕಾಯಿ ಬೇಸಿದ್ದೆ, ಗೆಣಸು ಬೇಸಿದ್ದೆ ಅಂತಂದೇಳಿ. ಯಾಕೆ ಬೇಸಿದ್ದಮ್ಮ ಇವತ್ತು? ಏನೋ ಹಬ್ಗಿಬ್ಬ ಮಾಡಿದೀಯೆ?
ಉಂಕಂದ ಸಜ್ಜವ್, ನಾನು ಈಗ ಅವರೆಕಾಯಿ ನಿಮ್ಮ ಮನೆಗೆ ಏನೇ ಒಂದು ಕೆ ಜಿ ತಗೊಂಡೋಗಿದ್ದೆ ಐವತ್ತು ರೂಪಾಯಿ ಕೊಟ್ಟು. ಆ, ಒಳ್ಳೊಳ್ಳೆದ ಹಾತ್ಕೊಂಡು ಕಡಲೆಕಾಯಿದ್ದು ಬೇಯಿಸಿ ಗೆಣಸು ಬಂದಿದ್ದು ತಾಂಡು ಬೇಯಿಸಿ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿ ವಾರ ಮಾಡಿದ್ದೀನಿ. ಇನ್ನೇನು ನೀರು ಹಾಕ್ಕೊಂಡು ದೀಪ ಹಚ್ಚಿ ಹ್ಮ್, ಪೂಜೆ ಮಾಡೋದೇ ಇರೋದು. ಅದಕ್ಕೆ ನಾನು ಇವ ಅಜ್ಜಿ ಮಾಡಿತೇನೆ ಕೇಳೋಣ ನಮ್ಮ ತಂದೆ ಹೇಳಿ ಬಂದು. ಇದು ನಾವೆಂದು ಮಾಡಲ್ಲಮ್ಮ ನಮ್ಮ ತಂದೆ ಹೇಳಿ ಅಂತೈತೆ, ನಮ್ಮ ಕೈಲೇ ಮಾಡೋಕ್ಕಾಗಲ್ಲ. ಹಾಂ, ನಾವೆಂದು ಮಾಡಲ್ಲ ಇದನ್ನ, ನಾವೇನಲ್ಲ ಇದನ್ನ ಮಾಡೋದು, ಅತ್ತೆತ್ಲಾಗ ಮಾಡ್ತಾರೆ, ನಮ್ಮ ಕಡೆಗೆ ಎಂದು ನೆಡ್ಸಿಲ್ಲ ಅಂತಂದೇಳಿ ಮಾತಾಡ್ತೈತೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಮಾಡಿ ತಾಯಿ ಮಸ್ತ ನೀವೇ ಅವರೆಕಾಯಿ ಬೆಳೆದಿದ್ದೀರ ಅಂತಂದೇಳಿ.
ಏ ಅವಳು ತಾರ್ವಲ್ದಾಳು ಸುಮ್ಕಿರಮ್ಮ, ಯಾವಾಗನ ಕಿತ್ಕೊಂಬಂದಾಗ ಗನವಾಗುವ ಸಾವಿರಕಾಯಿ ಬೇಸಿಕ್ತಾಳೆ ಇಂಥ ದಿನ. ಹ್ಞೂ ಮಾಡಲ್ಲ ಕಡ್ಲಕಾಯಿ ಅವು ಎಲ್ಲ ಒಯ್ದವಮ್ಮ, ಯಾವುದಕ್ಕೇನು ಬರಿಲ್ಲ, ಮಾಡ್ಕೊಂಡು ಉಂಬಕ್ಕೆ ಕಷ್ಟ. ಹಾಗೇನು ಯಾತನ ಮಾಡು ಅಂತಂದಂದ್ರೆ ಹಿಂಗೆ ಬತ್ತಾಳೆ ಕ್ಯಾಕಿ, ನೆಲ ತೊಳಿ ಕಸ ಗುಡ್ಸು ಅಂತ ನನ್ನ ಹೇಳ್ತಾಳೆ. ನಿಧಾನಕ್ಕೆ ಮಾಡ್ಕೊಂಡ್ರೆ ಮಾಡ್ಕೊಬೋದಮ್ಮ. ಅವು ನೀನು ತಲಂಬರೋದಮ್ಮಂಗೆ ನೀನೇನು ಮಾಡಂಗ ಇದೆಯಾ ಮೊಟ್ಟಂಗ ಇದೆಯಾ ಅಂತಂದಂತಾಳೆ. ಯಾವಾಗ ಗನವ ಬೇಸ್ತಾಳೆ. ಅಂಥ ದಿನ ಬೇಸೋ ಬದಲು ಇಂಥ ದಿನ ಬೇಸಿರ್ ಬೇಡ ಮತ್ತು ಮಸ್ತ ತರ್ಕೊಂಬಂದಿಕ್ಕಿನಿ ಕಣಮ್ಮ ಅವ್ರೆ ಕೈ ಒಳ್ಳೊಳ್ಳೇದ ಎಲ್ಲ ಕಂಡರು ಎಲ್ಲನ ಬಂದು ಕೊದ್ದಂಗೆ ಕಣ್ಣಂಗೆ ಕೊಟ್ಟು ತರ್ಕೊಂಡು ಹೋಗ್ತಾರೆ. ಇಂಥ ದಿನ ಮಾಡೋಕ್ಕೇನಾಗುತ್ತಮ್ಮ, ಎಲ್ಲರೂ ಮಾಡ್ತಾರೆ. ಹೇಳಿರೇ ಎದ್ದಂಗೆ ನಿಧಾನ ಹಿಂಗೆ ಖ್ಯಾತೆ ಮಾಡಿಳು. ಅದಕ್ಕೆ ನಾನು ಎತ್ಲಾಗ ಅದೇ ಹೋಗಿದ್ದೆ, ಈಗ ಬಂದಿದ್ದೀನಿ, ಯಾತದ್ ಮಾಡ್ಯಾಳ ಇನ್ನನ.
ಉಂಕಂಡ್ ಹುಡುಗಿ ನಾ ಹಿಂಗಂದ ಮತ್ತೆ ನಾನು ಬೈಕ್ ಕಳಿಸಿದ್ದೆ. ಈಗ ನಾನು ಕಸ ಗುಡ್ಸಿ ಕದ್ರಕ್ಕಿ ರಂಗೋಲಿ ಹಾಕಿದ್ದೀನಿ. ಇವತ್ತು ನೆಲ ತೊಳೆದು ನಾನು ಬೇಯಿಸ್ತೀನಿ ಬಿಡು. ಎಲ್ಲರೂ ಮಾಡ್ಯಾರಂದ್ರೆ ನಾವೇನೇನು ಒಬ್ರ ಮನೆಗೆ ಕೈ ಒಡ್ಡೋದು, ನಾವು ಮಾಡೋದು. ಅದಕ್ಕೆ ಮಾಡ್ತೀನಿ. ಅವ ಜನ ತಲ್ಕೊನಂದ ಮಾಡಿರಿ ಮಾಡೋಣ ಹೇಳು. ಏನು ಅದೇನು ಇದಲ್ಲ, ನಾವೇ ತಾನೇ ತಿಂಬೋದು. ಪ್ಯಾಟೆಗೆ ಹೆಂಗೆ ಮಾಡ್ತಾರೆ ಗೊತ್ತೇ? ಬೆಂಗಳೂರಿಗೆ ನಾನು ಒಂದ್ಸಲಿನ ನಮ್ಮ ಅಕ್ಕಯ್ಯರ ಮನೆಗೆ ಹೋಗಿದ್ದೆ. ಎಲ್ಲರೂ ಮಾಡ್ತಾರೆ, ಹಣ್ಣು ಹೂವು ಎಲ್ಲ ತಂದು ಈಗನಾಗಿ ದುಡ್ಡು ಖರ್ಚು ಮಾಡಿ ಹಬ್ಬದಡಿಗೆ ಎಲ್ಲ ಮಾಡ್ತಾರೆ. ಈಗ ಎನ್ನಿ ಅವ್ರು ಮಾಡಬೇಕು ಇವ್ರು ಮಾಡಬೇಕು ಅಂತಂದೇಳಿ ಒಂಬಲ್ಲ. ಈಗ ಎಂಥವ್ರು ಮಾಡ್ತಾರೆ ಹೇಳು, ಎಲ್ಲ ಹಬ್ಬಗಳನ್ನು ಮಾಡ್ತಾರೆ. ನೀನು ದೇವ್ರಿಗೆ ಎಣ್ಣೆ ಹಾಕಿ ಒಳ್ಳೇದಾಗಲಿ ಅಂತಲೇ ತಾನೇ ಮಾಡೋದು, ಎಲ್ಲದು ಮಾಡಬೇಕು. ಹೆಂಗ ಅಜ್ಜಜ್ಜಿ ಇಬ್ಬರು ಸೇರ್ಕೊಂಡು ಜಲ್ದಲ್ದು ನೆಲಪಲ್ಲ ತೊಳೆದೆಲ್ಲ ಬೇಯಿಸ್ಕೊಂಡು ಎಲ್ಲ ಮಾಡಿರಿ, ಬರ್ತೀನಿ. ಹೆಂಗೆ ಮಾಡಿದ್ದೀರ ಅಂತಂದೇಳಿ ನೋಡೋಕ್ಕೆ ಹೋಗ್ತೀನಿ. ನಮ್ಮ ಮನೆಗೆ ನೀರು ಕಾಸಿಕ್ಕಿ ಬಂದಿದ್ದೆ. ನಮ್ಮ ಮನೆಗೆ ನಮ್ಮ ಹುಡುಗರು ನಮ್ಮ ಅಯ್ಯಪ್ಪ ಹುಡ್ಕಿ ಆಡ್ತಿರ್ತಾರೆ. ನಾನು ಇವತ್ತು ಎಲ್ಲಿಗೂ ಹೋಗಿಲ್ಲಪ್ಪ, ದಿನಾ ಬದುಕಿಗೆ ಹೋಗ್ತಿದ್ದೆ ಬಿಡತ್ಲಾಗತ್ತಂತಂದೇಳಿ ಇವತ್ತು ಮಂತಾಗಿದ್ದೀನಿ ಬಿಡು. ಅವನೇನು ಬೇಯಿಸಿರೆ ನಮ್ಮ ಹುಡುಗರು ಎಲ್ಲ ತಿಂತವೆ, ನಮ್ಮ ಅಯ್ಯಪ್ಪನ ಮಂತಾಗೈತೆ. ಅದಕ್ಕೆ ಬಂದು ನಮ್ಮ ನಾನು ನೋಡೋಣ ಹೆಂಗೆ ಮಾಡಿದೀಯ ಅಂತಂದೇಳಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಹೆಂಗೆ ಸಂಕ್ರಾಂತಿ ಹಬ್ಬ ಮಾಡ್ಬೇಕಂದ್ರೆ ಹೆಂಗೆ ಮಾತಾಡ್ತಾರೆ ಅಂತಂದೇಳಿ. ಎಂದೂ ಮಾಡಿಲ್ಲ ನಾವು, ಇವಾಗ ಏನು ಮಾಡೋದು ಅಂತಂದೇಳಿ ಸುಮ್ಮನಾಗಿರ್ತಿದ್ವಿ. ಈಗ ನಮ್ಮೂರಾಗೂ ಎಲ್ಲರೂ ಮಾಡ್ತಾರೆ ಸಂಕ್ರಾಂತಿ ಹಬ್ಬನ. ನೀವು ಹೆಂಗೆ ಮಾಡ್ತೀರ ಹಂಗೆ ನಾವು ಮಾಡ್ತೀವಿ. ನಿಮ್ದು ಆಯ್ತೆ ಸಂಕ್ರಾಂತಿ ಹಬ್ಬ ಎಲ್ಲನ? ಆಗಿದ್ದರೆ ಕಮೆಂಟ್ ಮಾಡಿರಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೂ ನಾವು ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.